ನಮಸ್ಕಾರ ಸ್ನೇಹಿತರೆ, welcome to my YouTube channel. ಜನಪ್ರಿಯವೆನಿಸಿರುವ ಬೇಸಿಗೆ ಹಣ್ಣು ದೇಹಕ್ಕೆ ತುಂಬ ಒಳ್ಳೆಯದು. ನಾನು ಯಾವ ಹಣ್ಣಿನ ಬಗ್ಗೆ ಹೇಳ್ತಿದ್ದೀನಿ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದ್ದೆ. ಎಸ್, ಬೇಸಿಗೆಯ ಸಮಯದಲ್ಲಿ ಹೆಚ್ಚಾಗಿ ಕಂಡುಬಂದು ಹಲವರ ಬಾಯಲ್ಲಿ ನೀರಿರಿಸುವಂತಹ ಕರಬೂಜ ಹಣ್ಣು ದೇಹಕ್ಕೆ ತುಂಬಾ ತಂಪು. ಈ ಹಣ್ಣನ್ನು ಊಟದ ನಂತರ ಸೇವಿಸಿದರೆ ಆಹಾರ ಸುಲಭವಾಗಿ ಜೀರ್ಣವಾಗುತ್ತದೆ. ಬಟ್ ಕಫ ಇರುವವರು ಸ್ವಲ್ಪ ಕಡಿಮೆನ ತಗೋಬೇಕಾಗುತ್ತೆ. We should always follow balance diet.
ಕರಬೂಜ ಹಣ್ಣಿನ ಜ್ಯೂಸ್ ಮಾಡಲು ಕೇವಲ 4 ಐಟಮ್ ಸಾಕು. ಕರ್ಬೂಜ ಹಣ್ಣು, ಸ್ವಲ್ಪ ಹಾಲು, ಸ್ವಲ್ಪ ಸಕ್ಕರೆ, ಒಂದೆರಡು ಐಸ್ ಕ್ಯೂಬ್ಸ್. ಸೊ ಮೊದಲು ಕರ್ಬೂಜ ಹಣ್ಣಿನ ಸಿಪ್ಪೆಯನ್ನು ರಿಮೂವ್ ಮಾಡಿ, ನಂತರ ಅದರಲ್ಲಿರುವ ಬೀಜವನ್ನು ಕೂಡ ರಿಮೂವ್ ಮಾಡಬೇಕು. ಒಂದ್ಸಲ ಆದಮೇಲೆ ಸಣ್ಣದಾಗಿ ಸ್ಲೈಸ್ನ ಮಾಡ್ಕೊಂಡು ಮಾಡ್ಕೊಂಡು ಪುಟ್ಟ ಪುಟ್ಟ ಸ್ಲೈಸ್ ಮಾಡಿಕೊಂಡು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಸೊ ಮಿಕ್ಸಿ ಜಾರಿಗೆ ಹಾಕೊಂಡ ನಂತರ ಸ್ವಲ್ಪ ಶುಗರ್, ಸ್ವಲ್ಪ ಮಿಲ್ಕ್ ಹಾಕಿ ಒಂದು ರೌಂಡ್ ಗ್ರೈಂಡ್ ಮಾಡಿ ಗ್ಲಾಸ್ಗೆ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಐಸ್ ಕ್ಯೂಬ್ ಬೇಕು ಹಾಕ್ಕೊಂಡು ಕುಡೀರಿ, ಸೂಪರ್ ಆಗಿರುತ್ತೆ. Thanks for watching.